ಹಲೋ, ಹಾಯ್. ಇವತ್ತು ನಾನು ವ್ಲಾಗ್ ಜೊತೆ ಫ್ಯಾಮಿಲಿ ಇಂಟ್ರೊಡಕ್ಷನು ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನಾನು ಈ ರೇಂಜಿಗೆ ಯಾಕೆ ರೆಡಿ ಆಗ್ತಿದ್ದೀನಿ ಅಂತ ಗೊತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನನ್ನ ಹಸ್ಬೆಂಡ್ ಹೇಳಿದ್ರು, ಮನೇಲೇನು ಅಡುಗೆ ಮಾಡಬೇಡ, ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ. ಅದಕ್ಕೆ ನಾನು ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಅಂತ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೆ. ಫೈನಲಿ ನನ್ನ ಲುಕ್ ಹೀಗೆ ಬಂತು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಎಲ್ಲಿಗೆ ಅಂತಂದರೆ ಅವ್ರ ತಂಗಿ ಮನೆಗೆ. ಆಗ ನನ್ನ ಇನ್ನರ್ ವಯಸ್ಸು ಈ ಥರ ಇತ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನನಗೆ ತುಂಬ ಡಿಸಪಾಯಿಂಟ್ ಆಯಿತು. ಯಾಕೆ ಅಂದರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರ ತಂಗಿ ಮನೆಗೆ ಕರ್ಕೊಂಡೋದ್ರು. ಈ ಥರ ಚೋಕ್ ಕೊಡೋದೇ ನಮ್ಮ ಹಸ್ಬೆಂಡ್ಗೆ ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲರ ಮನೇಲೂ ಕೋಪ ಮಾಡ್ಕೊಳಕ್ಕೆ ಒಬ್ರಿದ್ರೆ ಸಮಾಧಾನ ಮಾಡೋಕೆ ಒಬ್ರಿರ್ತಾರೆ. ಆದರೆ ನಮ್ಮ ಮನೇಲಿ ನಾನೇ ಕೋಪ ಮಾಡ್ಕೊಬೇಕು, ನಾನೇ ಸಮಾಧಾನ ಆಗಬೇಕು. ನಾನಾಡೋ ಮಾತನ್ನ ತಲೆಗೆ ಹಾಕೊಂಡು ಹಾಕೊಂಡು ಅವ್ರ ಕೂದಲು ಬೇಗನೆ ಹೊರಟೋಗ್ಬಿಟ್ಟಿದೆ. ಕ್ಯಾಮ್ರಾ ಮುಂದೆ ಕ್ಯಾಪ್ ತೆಗ್ದಿದ್ದಕ್ಕೆ.
ಒಬ್ಬ ಮನುಷ್ಯನ ಅವಮಾನ ಮಾಡೋದ್ರಿಂದಾಗ್ಲಿ, ಅವನ ಜೀವನನ ಹಾಳು ಮಾಡೋದ್ರಿಂದಾಗ್ಲಿ ತೃಪ್ತಿ ಸಿಗುತ್ತೆ ಅಂತ ತಿಳ್ಕೊಂಡಿದ್ರೆ ಅದು ಮನುಷ್ಯತ್ವ ಅಲ್ಲ, ರಾಕ್ಷಸ್ತನ, ರಾಕ್ಷಸ್ತನ.
ನನ್ನ ಹಸ್ಬೆಂಡ್ ಹೆಸರು ರವಿಕುಮಾರ್ ಅಂತ. ಒಂದು ಚಿಕ್ಕ ಕಂಪ್ನಿಗೆ ವರ್ಕ್ ಮಾಡ್ಕೊಂಡಿದ್ದಾರೆ. ನಮ್ಮ ಸಿಸ್ಟರ್ ಇಂಡ್ಲ ಮನೆಗೆ ಬಂದಿದ್ವಲ್ಲ, ಹಾಗಾಗಿ ಅವ್ರ ಫ್ಯಾಮಿಲಿ ಇಂಟ್ರೊಡಕ್ಷನ್ ಕೊಟ್ಬಿಡೋಣ ಅಂತ. ಇವರು ನಮ್ಮ ನಾದಿನಿಯವರ ಅತ್ತೆ, ಇವರು ನನ್ನ ನಾದಿನಿಯವರ ಹಸ್ಬೆಂಡು, ಇವರು ನಮ್ಮ ನಾದಿನಿ.
ಯಾಕೆ ಚಿಕನ್ ಕೊಟ್ಟಿಲ್ಲ ಅಂತ ನಿಮ್ಮ ಅಮ್ಮನ ಕೈಯೇ ತಿಂತಿದ್ಯಾ? ಅಕ್ಕ ಕೊಡೋದಲ್ವಾ?
ಇವ್ರು ನಮ್ಮ ನಾದಿನಿಯವರ ಮಕ್ಕಳು ವಾಣಿ, ಧನು ಅಂತ. ಅಲ್ಲಿ ಸ್ವಲ್ಪ ಹರಟೆನೂ ಓಡ್ಕೊಂಡು ಊಟನೂ ಮಾಡ್ಕೊಂಡು ಮನೆಗೆ ರಿಟರ್ನ್ ಆಗ್ತಾಯಿದ್ವಿ. ಇವಳು ನನ್ನ ಮಗಳು ವೀಕ್ಷಾ. ಈಗ ಇವಳಿಗೆ 4 ವರ್ಷ. ಎಲ್ಲ ಹುಡುಗಿರ ಥರ ಇವಳಿಗೂ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ. ಮನೇಲಿದ್ರೂ ಕ್ಲೀನಾಗಿ ರೆಡಿಯಾಗಿ ಒಳ್ಳೆ ಹೇರ್ ಸ್ಟೈಲ್ ಮಾಡಿಕೊಂಡು ಒಂದು 20-30 ಸತಿ ಮಿರರ್ ನೋಡ್ಕೊಳೋದೇ ಅವಳ ಕೆಲಸ. ಇವನು ನನ್ನ ಮಗ ಹೃದಯ್, ಅಪ್ಪು ಹೃದಯ್ ಅಂತ ಇವನ ಹೆಸರು. ನಾನು ಅಪ್ಪು ಅವರ ದೊಡ್ಡ ಫ್ಯಾನು ಮೊದಲಿಂದನೂ. ಅಪ್ಪು ಹೃದಯ್ ಅನ್ನೋದು ತುಂಬ ಲಾಂಗ್ ಆಗುತ್ತೆ ಅಂತ ಅಪ್ಪುನ ಮನೇಲಿ ಕರಿತೀವಿ, ಹೃದಯ್ ಅಂತ ತುಂಬ ಅಫಿಷಿಯಲಾಗಿ ಕೊಡ್ತೀವಿ. ಇವನ್ ರೂಟೀನ್ ಬಂದ್ಬಿಟ್ಟು ಎದ್ದೇಳೋದು, ಊಟ ಮಾಡೋದು, ಮಲ್ಕೊಳೋದು, ಬಿಟ್ಟರೆ ನನ್ನ ಮಗಳು ಚೆನ್ನಾಗಿ ಹೊಡೆಯೋದು, ಅದೇ ಇವನ ರೂಟೀನು. ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ಇವನು ನನ್ನ ಮಗಳು ಕಾಪಿ ಕ್ಯಾಟ್. ನನ್ನ ಮಗಳು ಏನೇನು ಮಾಡ್ತಾಳೋ ಅದೆಲ್ಲ ಇವನು ಕೂಡ ಮಾಡಬೇಕು. ನನ್ನ ಮಗಳಿಗೆ ಕ್ರೀಮ್ ಹಾಕಿ ಬಟ್ಟಿಟ್ಟೆ ಅಂತ ಅವನು ನನಗೂ ಹಾಕು ನನಗೂ ಹಾಕು ಅಂತ. ಇವಾಗ ಅವಳಿಗೆ ಹೇರ್ ಸ್ಟೈಲ್ ಮಾಡ್ತಾ ಇರ್ತೀನಿ ಕ್ಲಿಪ್ಸ್ ಎಲ್ಲ ಹಾಕಿ, ಅದನ್ನು ಬಿಡಲ್ಲ, ಅದನ್ನು ನನಗೂ ಹಾಕು ಅಂತ ಹೇಳ್ತಾ ಇರ್ತಾನೆ. ಮಕ್ಕಳು ಹೀಗೆ ಅಲ್ವಾ? ದಿನ ಪೂರ್ತಿ ಇವ್ರನ್ನ ನೋಡ್ಕೊಳ್ಳೋದೇ ನನ್ನ ಕೆಲಸ. ಸಂಜೆ ಅಷ್ಟೊತ್ತಿಗೆ ಇವ್ರನ್ನ ನೋಡ್ಕೊಂಡು ನೋಡ್ಕೊಂಡು ನನ್ನ ಮೆಂಟಲ್ ಹೆಲ್ತ್ ಹೇಗಾಗಿರುತ್ತೆ ಅಂದರೆ.
ವಾವ್. ಬೇಗ ಬಾ.
ಇವತ್ತಿನ ವಿಡಿಯೋ ಇಷ್ಟೇ. ನಾನು ದಿನ ಹೀಗೆ ಕಳೆಯೋದು. ನಾಳೆ ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.